ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ಹಿಂದೆ ಹೇಳಿದ ಹಾಗೆ ಭೂದೇವಿಯು ಋತುಮತಿಯಾದಾಗ ಆ ಆದಿವರಾಹನಿಂದ ಗರ್ಭಧರಿಸಿದಳು. ಗರ್ಭದಲ್ಲಿರುವ ಪುತ್ರನು ಅಂದರೆ ನರಕನು ದೇವಪುತ್ರನಾದರೂ ಅಸುರನಾಗುತ್ತಾನೆ ಮತ್ತು ಮೂರು ಲೋಕಗಳನ್ನು ನಾಶ ಮಾಡುತ್ತಾನೆ ಎಂದು ತಿಳಿದು ಬ್ರಹ್ಮದೇವನು ಜನನ ಕಾಲ ಬಂದರೂ ಜನನ ಆಗದಿರುವಂತೆ ತನ್ನ ಶಕ್ತಿಯಿಂದ ತಡೆದಿರುತ್ತಾನೆ. ಆಗ ಅದರಿಂದ ಭೂದೇವಿಯು ತುಂಬಾ ದುಃಖಪಟ್ಟಳು. ಕೊನೆಗೆ ತುಂಬಿದ ಗರ್ಭವುಳ್ಳ ಭೂದೇವಿ ಆ ಗರ್ಭಭಾರವನ್ನು ಹೊರಲಾರದೆ ಶ್ರೀಹರಿಯನ್ನು ಸ್ಮರಿಸಿದಳು. ಅಲ್ಲಿಗೆ ಬಂದ ಶ್ರೀಹರಿಯನ್ನು ನೋಡಿ, ನೀನು ಹಿಂದೆ ವರಾಹ ರೂಪದಿಂದ ಋತುಮತಿಯಾದ ನನ್ನನ್ನು ಕಾಮಿಸಿ ನನ್ನ ಉದರದಲ್ಲಿ ಗರ್ಭವನ್ನುಂಟು ಮಾಡಿರುವೆ. ಜನನ ಕಾಲ ಬಂದರೂ ಆ ಗರ್ಭವು ಇನ್ನೂ ಜನನವನ್ನು ಹೊಂದಲಿಲ್ಲ. ದಿನದಿನವೂ ಪೀಡೆಯನ್ನು ಅನುಭವಿಸುತ್ತಿರುವೆನು. ಭೂಮಿಯ ಈ ಮಾತುಗಳನ್ನು ಕೇಳಿ ನಾರಾಯಣ, ನಿನ್ನ ಗರ್ಭದಲ್ಲಿರುವ ಪುತ್ರನು ರಾಕ್ಷಸ ಸ್ವಭಾವವುಳ್ಳವನು. ಆದ ಕಾರಣ ಬ್ರಹ್ಮದೇವನು ಜಗತ್ತಿನ ಕ್ಷೇಮಕ್ಕಾಗಿ ತನ್ನ ಶಕ್ತಿಯಿಂದ ಬಂಧಿಸಿದ್ದಾನೆ. ಮುಂದೆ ಆದಿಸೃಷ್ಟಿಯಿಂದ 28ನೇ ಚತುರ್ಯುಗವು ಬರಲು, ಅಂದರೆ ಈಗ ನಡೆಯುತ್ತಿರುವ ವೈವಸ್ವತ ಮನ್ವಂತರದ ತ್ರೇತಾಯುಗದ ಮಧ್ಯದಲ್ಲಿ ನೀನು ಈ ಮಗನನ್ನು ಹಡೆಯುವೆ. ಈ ನಿನ್ನ ಗರ್ಭವು ತ್ರೇತಾಯುಗದ ಮಧ್ಯದಲ್ಲಿ ರಾಮನೆಂಬುವನಿಂದ ರಾವಣನೆಂಬ ವೀರನು ಹತನಾದ ಮೇಲೆ ಜನನವನ್ನು ಹೊಂದುವನು. ಹೀಗೆ ಹೇಳಿ ನಾರಾಯಣನು ಅದೃಶ್ಯನಾದನು. ಅನಂತರ ಬಹಳ ಕಾಲವು ಕಳೆದ ಮೇಲೆ ವಿದೇಹ ದೇಶದಲ್ಲಿ ಬಹಳ ಪರಾಕ್ರಮಿಯಾದ ಜನಕನೆಂಬುವನು ರಾಜನಾಗುತ್ತಾನೆ. ಆ ಜನಕನಿಗೆ ಬಹಳ ದಿವಸವಾದರೂ ಮಕ್ಕಳೇ ಆಗಲಿಲ್ಲ. ಆದ್ದರಿಂದ ಬಹಳ ದುಃಖಗೊಂಡಿದ್ದನು. ಒಂದು ದಿನ ನಾರದ ಮುನಿಯರಿಂದ ದಶರಥ ಮಹಾರಾಜನು ಯಜ್ಞದಿಂದ ಪುತ್ರರನ್ನು ಪಡೆದನು ಎಂದು ಕೇಳುತ್ತಾನೆ. ಆಗ ತಾನೂ ಯಜ್ಞವನ್ನು ಮಾಡಬೇಕೆಂದು ಯೋಚನೆ ಮಾಡಿದನು. ನಂತರ ಗೌತಮ ಮುನಿಯರನ್ನು ಪುರೋಹಿತರನ್ನಾಗಿ ಮಾಡಿಕೊಂಡು ಯಜ್ಞವನ್ನು ಪ್ರಾರಂಭಿಸಿದನು. ಅದರಿಂದ ಇಬ್ಬರು ಪುತ್ರರನ್ನು ಪಡೆದನು ಮತ್ತು ನಾರದರ ಉಪದೇಶದಂತೆ ನೇಗಿಲಿನಿಂದ ಯಜ್ಞಭೂಮಿಯನ್ನು ಯಜ್ಞಶಾಲೆಯವರೆಗೂ ಅಗೆಯಿಸಿದನು. ಉಳುತ್ತಿರುವಾಗ ಭೂಮಿಯಲ್ಲಿ ಓರ್ವ ಕನ್ಯೆಯು ಸಿಕ್ಕಳು. ಆ ಕನ್ಯೆಯನ್ನು ಜನಕನು ಸಂತೋಷದಿಂದ ಪುತ್ರಿಯನ್ನಾಗಿ ಸ್ವೀಕರಿಸಿದನು. ತಕ್ಷಣವೇ ಅಲ್ಲಿಗೆ ಬಂದ ಭೂದೇವಿಯು ಜನಕನಿಗೆ, ನನ್ನ ಪುತ್ರಿಯನ್ನು ನಿನಗೆ ಕೊಟ್ಟಿದ್ದೇನೆ, ನೀನು ಇವಳಿಂದ ದೇವ ಮತ್ತು ಪಿತೃ ಋಣಗಳಿಂದ ಮುಕ್ತನಾಗುವೆ. ಆದರೆ ನೀನು ನನಗಾಗಿ ಒಂದು ಶಪಥ ಮಾಡಬೇಕು. ಆ ಶಪಥವನ್ನು ನಾರದ ಮತ್ತು ಗೌತಮರ ಎದುರಿಗೆ ಹೇಳುತ್ತೇನೆ. ಅದೇನೆಂದರೆ, ವೀರನಾದ ರಾವಣನು ಹತನಾದ ಮೇಲೆ ನಾನು ಒಬ್ಬ ಪುತ್ರನನ್ನು ಈ ನಿನ್ನ ಯಜ್ಞಭೂಮಿಯಲ್ಲಿ ಪ್ರಸವಿಸುವೆನು. ಆ ನನ್ನ ಪುತ್ರನನ್ನು ನೀನು ಸ್ವಂತ ಪುತ್ರನಂತೆ ಬಾಲ್ಯವು ಕಳೆಯುವವರೆಗೆ ಮನುಷ್ಯ ಸ್ವಭಾವವು ಬರುವ ಹಾಗೆ ಸಾಕಬೇಕು. ಆಮೇಲೆ ನಾನು ಅವನನ್ನು ಕರೆದುಕೊಂಡು ಹೋಗುತ್ತೇನೆ. ಹೀಗೆ ಹೇಳಿ ಅದೃಶ್ಯಳಾದಳು. ಅನಂತರ ಕಾಲದಲ್ಲಿ ರಾಮನು ರಾಕ್ಷಸನಾದ ರಾವಣನನ್ನು ಸಂಹರಿಸಿದನು. ಆಗ ಭೂದೇವಿಯು ಹಿಂದಿನ ಮಾತಿನಂತೆ ಜನಕನ ಯಜ್ಞಭೂಮಿಗೆ ಹೋಗಿ ಅಲ್ಲಿ ವೀರನಾದ ಪುತ್ರನನ್ನು ಹಡೆದಳು. ನಂತರ ನಾರಾಯಣನನ್ನು ಸ್ಮರಿಸಿದಳು. ಅಲ್ಲಿಗೆ ಬಂದ ನಾರಾಯಣನು, ಈ ನಿನ್ನ ಮಗನು ತುಂಬಾ ಬಲಿಷ್ಠನಾಗುತ್ತಾನೆ, ಆದರೆ ಮನುಷ್ಯ ಸ್ವಭಾವವನ್ನು ಬಿಟ್ಟು ರಾಕ್ಷಸ ಸ್ವಭಾವದಿಂದ ವರ್ತಿಸಿದರೆ ಆಗ ಬಹಳ ದಿವಸ ಬದುಕಲಾರನು. ಪ್ರಾಗ್ಜ್ಯೋತಿಷ್ವೆಂಬ ಪುರವು ಇವನ ರಾಜ್ಯವು. ಹೀಗೆ ಹೇಳಿ ಹೊರಟು ಹೋಗುತ್ತಾನೆ. ನಂತರ ಮಗುವನ್ನು ಅಲ್ಲೇ ಬಿಟ್ಟು ಭೂದೇವಿಯೂ ಸಹ ಹೊರಟು ಹೋದಳು. ಅಲ್ಲಿಗೆ ಬಂದ ಜನಕನು ಸಂತೋಷದಿಂದ ಆ ಮಗುವನ್ನು ಎತ್ತಿಕೊಂಡು ರಾಣಿಗೆ, ಈ ಮಗು ಯಜ್ಞಶಾಲೆಯಲ್ಲಿ ದೊರಕಿದೆ ಎಂದನು. ರಾಣಿಯೂ ಸಹ ಸಂತೋಷಗೊಂಡು ಸಾಕುವೆನೆಂದಳು. ಜನಕರಾಜನ ಅರಮನೆಯಲ್ಲಿ ನರಕನು ದಿನದಿನವೂ ಹೊಸ ಹೊಸ ಕಾಂತಿಯಿಂದ ಬೆಳೆಯುತ್ತಿದ್ದನು. ಭೂದೇವಿಯೂ ಸಹ ದಾದಿಯ ರೂಪದಿಂದ ಇದ್ದು ಆ ಬಾಲಕನಿಗೆ ಮನುಷ್ಯರ ಆಚರಣೆಗಳನ್ನು ಅನುಸರಿಸುವಂತೆ ಮಾಡುತ್ತಿದ್ದಳು. ಆ ನರಕನು ರೂಪ, ಬಲ, ಧನುರ್ವಿದ್ಯೆ, ಗದಾಪ್ರಯೋಗ ಎಲ್ಲದರಲ್ಲೂ ರಾಜಪುತ್ರರನ್ನು ಮೀರಿಸಿದನು. ತನ್ನ ಮಕ್ಕಳು ಅವನಿಗಿಂತಲೂ ಕಮ್ಮಿಯಾದುದನ್ನು ನೋಡಿ ಜನಕನಿಗೆ ಬೇಸರವಾಯಿತು. ಮುಂದೆ ನನ್ನ ಮಕ್ಕಳನ್ನು ಓಡಿಸಿ ನನ್ನ ರಾಜ್ಯವನ್ನು ಆಕ್ರಮಿಸುವನು ಎಂದು ಚಿಂತೆಗೊಳಗಾದನು. ಇದನ್ನೆಲ್ಲ ಗಮನಿಸಿದ ರಾಣಿಯು ಮಕ್ಕಳೆಲ್ಲರೂ ನಿನ್ನೆದುರಲ್ಲಿ ವಿಹರಿಸುತ್ತಿರುವಾಗ ನರಕನನ್ನು ನೋಡಿ ನೀನು ಸಂತೋಷಗೊಳ್ಳದೆ ಚಿಂತೆಗೊಳಗಾದವನಂತೆ ತೋರುವೆ. ಇನ್ನೊಬ್ಬರಿಗೆ ಬಗ್ಗದಂತಹ ವೀರನಾದ ನಿನ್ನ ಪುತ್ರನನ್ನು ಅದೇಕೆ ಪ್ರೀತಿಸುವುದಿಲ್ಲ ಎಂದು ಕೇಳುತ್ತಾಳೆ. ಅದಕ್ಕೆ ಜನಕನು, ನೀನು ಕೇಳಿರುವ ಪ್ರಶ್ನೆಗೆ 3 ತಿಂಗಳ ನಂತರ ಉತ್ತರ ಹೇಳುತ್ತೇನೆ ಎಂದನು. ಹೀಗೆ ಇಬ್ಬರ ಸಂಭಾಷಣೆಯನ್ನು ದಾದಿಯ ರೂಪದಲ್ಲಿದ್ದ ಭೂದೇವಿಯು ಕೇಳುತ್ತಾಳೆ. ಆಗ ಭೂದೇವಿಯು ನರಕನು ಏಕಾಂತದಲ್ಲಿದ್ದಾಗ ಅವನನ್ನು ಕರೆದುಕೊಂಡು ಗಂಗಾ ತೀರಕ್ಕೆ ಹೋಗುತ್ತಾಳೆ. ಅಲ್ಲಿ ಹಿಂದೆ ನಡೆದ ವೃತ್ತಾಂತವನ್ನೆಲ್ಲ ಅವನಿಗೆ ಹೇಳುತ್ತಾಳೆ. ಆಗ ನರಕನು, ಶ್ರೀಹರಿಯೇ ನನ್ನ ತಂದೆ, ನೀನೇ ನನ್ನ ತಾಯಿ ಎಂದು ಶ್ರೀಹರಿಯು ಬಂದು ಹೇಳಿದರೆ ಆಗ ನಾನು ನಂಬುವೆನು ಎಂದನು. ನಂತರ ಭೂದೇವಿಯು ಶ್ರೀಹರಿಯನ್ನು ಸ್ಮರಿಸಿದಳು. ಅಲ್ಲಿಗೆ ಬಂದ ಶ್ರೀಹರಿಯನ್ನು ನೋಡಿ ನರಕನು ಶಿರಬಾಗಿ ನಮಸ್ಕರಿಸಿ ಎಲ್ಲ ವಿಷಯವನ್ನು ಶ್ರೀಹರಿಯಿಂದ ಖಚಿತಪಡಿಸಿಕೊಂಡನು. ನಂತರ ಶ್ರೀಹರಿಯು ತನ್ನ ಪುತ್ರನಿಗೆ ಆಶೀರ್ವದಿಸಿ ಅಲ್ಲಿಂದ ಮೂವರು ಪ್ರಾಗ್ಜ್ಯೋತಿಷ್ಪುರಕ್ಕೆ ಹೋದರು. ಅಲ್ಲಿ ಕಾಮ ಎಂಬ ದೇವಿಯು ನೆಲೆಸಿದ್ದಾಳೆ. ಆ ನಗರದಲ್ಲಿ ಬಲಶಾಲಿಗಳು ಕ್ರೂರರು ಆದ ಕಿರಾತರು ಇದ್ದರು. ಘಾಟಕ ಎಂಬ ನಾಯಕ ಈ ಕಿರಾತಕರಿಗೆ. ಶ್ರೀಹರಿಯು ಬಲಶಾಲಿಯಾದ ತನ್ನ ಪುತ್ರ ನರಕನನ್ನು ಆ ಕಿರಾತರೊಡನೆ ಯುದ್ಧ ಮಾಡಲು ಕಳಿಸುತ್ತಾನೆ. ಪರಾಕ್ರಮಶಾಲಿಯಾದ ನರಕನು ವೀರನಂತೆ ಹೋರಾಡಿ ಕಿರಾತರಾಜನಾದ ಘಾಟಕನ ಶಿರಸ್ಸನ್ನು ಕತ್ತರಿಸುತ್ತಾನೆ. ರಾಜನು ಮೃತನಾದ ಮೇಲೆ ಕೆಲವರು ನರಕನಿಗೆ ಶರಣಾಗತರಾದರು, ಕೆಲವರು ಓಡಿ ಹೋದರು. ಓಡಿ ಹೋದವರನ್ನು ಬೆನ್ನಟ್ಟಿ ಧಿಕ್ಕರವಾಸಿನಿಯು ನೆಲೆಸಿರುವ ಜಾಗದವರೆಗೂ ಸಂಹರಿಸಿದನು. ಕೊನೆಗೆ ಶ್ರೀಹರಿಯು ಕರತೋಯ ನದಿ, ಗಂಗಾ ನದಿಯು ಇರುವ ಪೂರ್ವ ದಿಕ್ಕಿನ ಕೊನೆಯವರೆಗೂ ಮತ್ತು ಲಲಿತಕಾಂತಾದೇವಿಯು ಎಲ್ಲಿರುವಳು ಅಲ್ಲಿಯವರೆಗೂ ಇರುವ ಈ ನಗರವು ನಿನ್ನ ರಾಜಧಾನಿ. ಇಲ್ಲಿ ನಿನ್ನನ್ನು ರಾಜನನ್ನಾಗಿ ಪ್ರತಿಷ್ಠಿಸುವೆನು. ಅನಂತರ ಶ್ರೀಹರಿಯು ವಿದರ್ಭ ದೇಶದ ರಾಜನ ಪುತ್ರಿಯಾದ ಮಾಯಾ ಎಂಬ ಕನ್ಯೆಯನ್ನು ತನ್ನ ಮಗನಿಗಾಗಿ ಮದುವೆ ಮಾಡಿಸಿದನು. ಎಲೈ ಪುತ್ರನೇ, ಬಹಳ ದಿವಸ ಬದುಕಬೇಕೆಂದಿದ್ದರೆ ನೀನು ಮುನಿಗಳೊಂದಿಗೆ ವಿರೋಧವನ್ನು ಕಟ್ಟಿಕೊಳ್ಳಬಾರದು. ಮಹಾದೇವಿ ಜಗನ್ಮಾತೆಯಾದ ಕಾಮಾದೇವಿಯನ್ನು ಹೊರತುಪಡಿಸಿ ಇನ್ನು ಯಾವ ದೇವರನ್ನು ಪೂಜಿಸಬೇಡ. ನಾನು ಹೇಳಿದ ನಿಯಮಗಳನ್ನು ಅನುಸರಿಸು ಎಂದು ಹೇಳಿ ಅದೃಶ್ಯನಾದನು. ಭೂದೇವಿಯೂ ಸಹ ಪುತ್ರನಿಗೆ ಆಶೀರ್ವದಿಸಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಂತರ ನರಕನು ನೀಲಕೂಟ ಬೆಟ್ಟದಲ್ಲಿರುವ ಕಾಮಾದೇವಿಯನ್ನು ಪೂಜಿಸುವುದರಲ್ಲಿ ನಿರತನಾದನು. ಹೀಗೆ ನರಕನು ರಾಕ್ಷಸ ಸ್ವಭಾವವಿಲ್ಲದೆ ಬಹಳ ಕಾಲ ಸುಖವಾಗಿ ಇದ್ದನು. ಮುಂದೆ ತ್ರೇತಾಯುಗವು ಕಳೆದು ದ್ವಾಪರಯುಗದ ಕೊನೆಯಲ್ಲಿ ಶೋಣಿತವೆಂಬ ಪಟ್ಟಣದಲ್ಲಿ ಬಾಣನೆಂಬ ಮಹಾ ಅಸುರನು ರಾಜ್ಯವಾಳುತ್ತಿದ್ದನು. ಈತ ಬಲಿಚಕ್ರವರ್ತಿಯ ಪುತ್ರ. ಈ ಬಾಣಾಸುರನಿಗೂ ಮತ್ತು ನರಕನಿಗೂ ತುಂಬಾ ಸ್ನೇಹ ಉಂಟಾಯಿತು. ಬಾಣಾಸುರನ ಸಹವಾಸದಿಂದ ನರಕನು ರಾಕ್ಷಸ ಸ್ವಭಾವದಿಂದಲೇ ವಿಹರಿಸತೊಡಗಿದನು. ಇದೇ ಸಮಯದಲ್ಲಿ ಬ್ರಹ್ಮಪುತ್ರನಾದ ವಸಿಷ್ಠ ಮುನಿಯು ಕಾಮಾದೇವಿಯ ದರ್ಶನಕ್ಕಾಗಿ ಪ್ರಾಗ್ಜ್ಯೋತಿಷ್ಪುರಕ್ಕೆ ಬಂದನು. ನೀಲಕೂಟದಲ್ಲಿ ನೆಲೆಸಿರುವ ದೇವಿಯ ದರ್ಶನಕ್ಕೆ ಹೋಗಲು ವಸಿಷ್ಠನಿಗೆ ಅವಕಾಶವನ್ನೇ ಆ ನರಕನು ಕೊಡಲಿಲ್ಲ. ಆಗ ವಸಿಷ್ಠ ಮುನಿಯು ಕೋಪಗೊಂಡು, ವರಾಹಮೂರ್ತಿಯ ಕುಲಕ್ಕೆ ಕಲಂಕರೂಪವಾದ ಪಾಪಿಯೇ, ನೀನು ಯಾವನಿಂದ ಜನಿಸಿರುವೆಯೋ ಅವನೇ ಮನುಷ್ಯ ರೂಪದಿಂದ ಬಂದು ನಿನ್ನನ್ನು ಸಂಹರಿಸುವನು. ನೀನು ಜೀವಿತ ಇರುವವರೆಗೂ ಜಗನ್ಮಾತೆಯಾದ ಈ ಕಾಮಾದೇವಿಯು ತನ್ನ ಪರಿವಾರದೊಡನೆ ಅದೃಶ್ಯಳಾಗಲಿ ಎಂದು ಶಾಪ ಕೊಟ್ಟು ತನ್ನ ಸ್ಥಾನಕ್ಕೆ ಹೊರಟು ಹೋದನು. ತಕ್ಷಣವೇ ನರಕನು ಭಯಗೊಂಡು ಕಾಮಾಖ್ಯ ದೇವಿಯ ದೇವಾಲಯಕ್ಕೆ ಹೋದನು. ಅಲ್ಲಿ ಆ ಕಾಮಾದೇವಿಯು ಕಾಣಿಸಲಿಲ್ಲ. ಅವಳ ಯೋನಿಮಂಡಲವಾಗಲಿ ಅವಳ ಪರಿವಾರವಾಗಲಿ ಯಾವುದೂ ಕಾಣಿಸಲಿಲ್ಲ. ದುಃಖಗೊಂಡು ತಂದೆ ಶ್ರೀಹರಿ ಮತ್ತು ತಾಯಿ ಭೂದೇವಿಯನ್ನು ಸ್ಮರಿಸಿದನು. ಆದರೆ ಯಾರೂ ಪ್ರತ್ಯಕ್ಷರಾಗಲಿಲ್ಲ. ನಿಧಾನವಾಗಿ ಆ ನಗರವು ಬರಗಾಲಿನಿಂದ ಪೀಡಿತವಾಯಿತು. ಬ್ರಹ್ಮಪುತ್ರ ನದಿಯು ಬತ್ತಿ ಹೋಯಿತು. ರೋಗಗಳು ಹೆಚ್ಚಾದವು. ಈ ರೀತಿಯಾದ ಅನೇಕ ಅಪಶಕುನಗಳನ್ನು ನೋಡಿ ನರಕನು ತನಗೆ ಬ್ರಾಹ್ಮಣ ಶಾಪದಿಂದ ಮರಣವು ಹತ್ತಿರವಾಗುತ್ತಿದೆ ಎಂದು ತಿಳಿದನು. ಕೊನೆಗೆ ಮನನೊಂದು ತನ್ನ ಮಿತ್ರನಾದ ಬಾಣಾಸುರನನ್ನು ನೆನೆದನು. ದೂತನಿಂದ ಎಲ್ಲಾ ಸಮಾಚಾರವನ್ನು ತಿಳಿದ ಬಾಣಾಸುರನು ಸ್ನೇಹಿತನ ರಕ್ಷಣೆಗೆ ಧಾವಿಸಿ ಬರುತ್ತಾನೆ. ನರಕನನ್ನು ಸಮಾಧಾನಪಡಿಸಿ, ಇದಕ್ಕಾಗಿ ದುಃಖ ಪಡಬೇಡ. ಧೀರನಾದವನು ದುಃಖ ಬರುವ ಪ್ರಸಂಗದಲ್ಲಿ ಮುಂದಿನ ಕ್ಷೇಮಕ್ಕಾಗಿ ಪ್ರತಿಕಾರ ಮಾಡಬೇಕು. ಶ್ರೀಹರಿಯ ವೈರಿಯಾದ ಬಾಣಾಸುರನು ನಿನ್ನನ್ನು ರಕ್ಷಿಸುವಂತಹ ಆ ವಿಷ್ಣುವಿಗೆ ನಿನ್ನಲ್ಲಿ ಸ್ವಾಭಾವಿಕವಾಗಿ ಪ್ರೀತಿಯಿಲ್ಲ. ಭೂದೇವಿಯು ಅವನನ್ನು ಬಹಳ ಆರಾಧಿಸಿ ಬೇಡಿಕೊಂಡಿದ್ದರಿಂದ ಅವಳ ಮಾತಿನಂತೆ ನಿನ್ನಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರೀತಿ ಇರುವನು. ಆದ ಕಾರಣ ನೀನು ಸ್ಮರಿಸದೊಡನೆ ಆತನು ಬರಲಿಲ್ಲ. ವರಾಹಮೂರ್ತಿಯು ನಿನ್ನ ತಂದೆ. ಅವನು ಮೃತನಾಗಿ ಬಹಳ ದಿವಸಗಳಾದವು. ಆದ ಕಾರಣ ಬ್ರಹ್ಮದೇವರನ್ನು ಅರ್ಚಿಸು, ನಿನಗೆ ಬೇಕಾದ ವರವನ್ನು ಕೊಡುವನು. ಈ ರೀತಿ ಹೇಳಿ ಬಾಣನು ನರಕನಿಗೆ ಸಂತೈಸಿ ಹೊರಟು ಹೋದನು. ಮಿತ್ರನ ಮಾತಿನಂತೆ ನರಕನು 100 ವರ್ಷಗಳ ಕಾಲ ತಪಸ್ಸು ಮಾಡಿದನು. ತಪಸ್ಸಿಗೆ ಮೆಚ್ಚಿ ಬಂದ ಬ್ರಹ್ಮದೇವರನ್ನು ನಮಸ್ಕರಿಸಿ 5 ವರಗಳನ್ನು ಕೇಳುತ್ತಾನೆ. ದೇವತೆಗಳಿಗೂ ರಾಕ್ಷಸರಿಗೂ ದೇವತೆಗಳಿಂದ ಜನಿಸಿದ ಯಾರಿಂದಲೂ ಅವಧ್ಯನಾಗುವಂತೆ ಮೊದಲ ವರವನ್ನು ಕೇಳುತ್ತಾನೆ. ನನ್ನ ವಂಶವು ಸೂರ್ಯಚಂದ್ರ ಇರುವವರೆಗೂ ಸ್ಥಿರವಾಗುವಂತೆ ಎರಡನೇ ವರ ಕೇಳುತ್ತಾನೆ. ತಿಲೋತ್ತಮೆ ಅಪ್ಸರ ಹೀಗೆ 16,000 ದೇವಸ್ತ್ರೀಯರು ನನ್ನ ಪ್ರಿಯರಾಗಬೇಕು. ಇನ್ನೊಬ್ಬರಿಂದ ನನಗೆ ಪರಾಭವ ಆಗಬಾರದು ಮತ್ತು ಕೊನೆಯದು ಲಕ್ಷ್ಮಿಯು ನನ್ನನ್ನು ಎಂದೂ ಬಿಟ್ಟು ಹೋಗಬಾರದು. ಹೀಗೆ 5 ವರಗಳನ್ನು ಕೇಳಿದನು. ಆದರೆ ಮಾಯೆಯಿಂದ ಮೋಹಿತನಾಗಿ ಬ್ರಾಹ್ಮಣ ಶಾಪದ ವಿಮೋಚನೆಯನ್ನು ಕೇಳುವುದನ್ನೇ ಮರೆತನು. ಆ ಮುನಿಶಾಪವು ಹಾಗೆಯೇ ಉಳಿಯಿತು. ಹಾಗೆಯೇ ಆಗಲೆಂದು ಬ್ರಹ್ಮನು ವರಗಳನ್ನು ಕೊಟ್ಟು, ಎಲೈ ನರಕನೇ, ದ್ವಾಪರಯುಗದ ಕೊನೆಯಲ್ಲಿ ದೇವಸ್ತ್ರೀಯರಾದ ತಿಲೋತ್ತಮೆ ಅಪ್ಸರೆಯರು ನಿನ್ನ ಪತ್ನಿಯರಾಗುವರು. ಆದರೆ ನಾರದ ಮುನಿಯು ನಿನ್ನ ನಗರಕ್ಕೆ ಬರುವವರೆಗೂ ನೀನು ಪತ್ನಿಯರೊಡನೆ ಸೇರಬಾರದು ಎಂದು ಹೇಳಿ ಅದೃಶ್ಯನಾದನು. ಅನಂತರ ನರಕನು ಬಹಳ ಸಂತೋಷದಿಂದ ತನ್ನ ನಗರಕ್ಕೆ ಬಂದನು. ಅಲ್ಲಿ ಮೊದಲಿನಂತೆ ಆತನ ನಗರವು ಜನಗಳಿಂದ ತುಂಬಿತ್ತು. ಆನೆ, ಕುದುರೆ, ರತ್ನಗಳಿಂದ ತುಂಬಿರುವುದನ್ನು ಕಂಡು ಮತ್ತಷ್ಟು ಸಂತೋಷಪಟ್ಟನು. ಈ ವಿಷಯ ತಿಳಿದ ಬಾಣನು ಪ್ರಾಗ್ಜ್ಯೋತಿಷ್ಪುರಕ್ಕೆ ಬಂದನು. ಬಂದು ಮಿತ್ರನಾದ ನರಕನನ್ನು ಅಭಿನಂದಿಸಿ ಬ್ರಹ್ಮನಿಂದ ಯಾವ ವರಗಳನ್ನು ಪಡೆದುಕೊಂಡೆ ಎಂದು ಕೇಳುತ್ತಾನೆ. ಆಗ ನರಕನು 5 ವರಗಳ ಬಗ್ಗೆ ವಿವರಿಸಿದ. ಅವುಗಳನ್ನು ಕೇಳಿ ಬಾಣನು ಸಂತೋಷಗೊಳ್ಳದೆ ಹೀಗೆ ಹೇಳುತ್ತಾನೆ: ಮಿತ್ರ ನರಕನೇ, ವಸಿಷ್ಠ ಮುನಿಯ ಶಾಪವು ಹೋಗುವಂತೆ ವರವನ್ನು ಕೇಳಲು ಮರೆತೆಯ? ಅದೃಷ್ಟಾನುಸಾರವಾಗಿ ಮಾಡಿರುವ ಕರ್ಮವನ್ನು ಅದಕ್ಕನುಸಾರವಾದ ಫಲವು ಮುಂದೆ ಆಗಿಯೇ ಆಗುವುದು. ಅದನ್ನು ತಪ್ಪಿಸಲು ಬ್ರಹ್ಮನಿಗೂ ಸಾಧ್ಯವಿಲ್ಲ. ಆದ ಕಾರಣ ಬಲಿಷ್ಠರಾದ ರಾಕ್ಷಸರನ್ನು ಗೌರವಿಸಿ ಅವರ ಸಹಾಯವನ್ನು ಹೊಂದು. ನಗರದ ದ್ವಾರದಲ್ಲಿ ಅವರನ್ನು ಕಾವಲಾಗಿ ಇಡು ಮತ್ತು ನಿನ್ನ ಪತ್ನಿಯರಲ್ಲಿ ವಂಶಾಭಿವೃದ್ಧಿಗಾಗಿ ಪುತ್ರೋತ್ಪಾದನೆಯನ್ನು ಮಾಡು. ಹೀಗೆ ಹೇಳಿ ಬಾಣನು ಅಲ್ಲಿಂದ ಹೊರಟು ಹೋದನು. ಮುಂದೆ ನರಕನು ಭಗದತ್ತ, ಮಹರ್ಷೀಶ, ಮದವಂತ, ಸುಮಾಲಿಗಳೆಂಬ ಬಲಶಾಲಿಗಳಾದ ಮಕ್ಕಳನ್ನು ಪಡೆದನು. ನಂತರ ಹಯಗ್ರೀವ, ಮುರು, ನಿಸುಂದ, ಸುಂದ ಹಾಗೂ ವಿರೂಪಾಕ್ಷರೆಂಬ ಅಸುರರನ್ನು ಗೌರವಿಸಿ ತನ್ನ ನಗರದ ದ್ವಾರದಲ್ಲಿ ಅವರನ್ನು ಕಾವಲಾಗಿ ನೇಮಿಸಿದನು. ಹಯಗ್ರೀವನ ಸಹಾಯದಿಂದ 3 ಬಾರಿ ಇಂದ್ರನನ್ನು ಗೆದ್ದನು. ದೇವತೆಗಳನ್ನು, ಬ್ರಾಹ್ಮಣರನ್ನು ಬಾಧಿಸುತ್ತಾ 5000 ವರ್ಷಗಳ ಕಾಲ ಆ ಪ್ರಾಗ್ಜ್ಯೋತಿಷ್ ನಗರದಲ್ಲಿ ರಾಜ್ಯವಾಳಿದನು. ಈ ಮಧ್ಯದಲ್ಲಿ ಭೂದೇವಿಯು ನರಕ ಮತ್ತು ದುಷ್ಟರ ಭಾರ ತಾಳದೆ ಶ್ರೀಹರಿಯನ್ನು ಪ್ರಾರ್ಥಿಸಿದಳು. ಆಗ ಭೂದೇವಿಯ ಭಾರವನ್ನು ಇಳಿಸುವುದಕ್ಕಾಗಿ ನಾರಾಯಣ ಭೂಲೋಕದಲ್ಲಿ ದೇವಕೀ ದೇವಿಯ ಗರ್ಭದಲ್ಲಿ ಅವತರಿಸಿದನು. ಇದನ್ನು ತಿಳಿದ ರಂಭೆ, ತಿಲೋತ್ತಮೆ ಹೀಗೆ 16,000 ದೇವಸ್ತ್ರೀಯರು ಭೂಮಿಯಲ್ಲಿ ಅವತರಿಸಿದರು. ಹಿಮಾಲಯದಲ್ಲಿ ವಿಹರಿಸುತ್ತಿರುವ ಆ ಉತ್ತಮ ಸ್ತ್ರೀಯರನ್ನು ನರಕನು ಬಲಾತ್ಕಾರವಾಗಿ ತನ್ನ ನಗರಕ್ಕೆ ಕರೆದೊಯ್ದನು. ಆ ದೇವಸ್ತ್ರೀಯರನ್ನು ಬಲಾತ್ಕರಿಸಲು ಅವರು ಅದಕ್ಕಾಗಿ ಒಂದು ಅವಧಿಯನ್ನು ಅವನಲ್ಲಿ ಹೀಗೆ ಕೇಳಿಕೊಂಡರು. ನರಕರಾಜನೇ, ನಿನ್ನ ನಗರಕ್ಕೆ ನಾರದ ಮುನಿಯು ಬರುವವರೆಗೂ ನಮ್ಮನ್ನು ಸಲಹು. ಅಲ್ಲಿಯವರೆಗೂ ನಮ್ಮನ್ನು ಸೇರಲು ಬಲಾತ್ಕರಿಸಬೇಡ. ಅವನ ದರ್ಶನ ಮಾಡಿ ಆಮೇಲೆ ನಿನ್ನೊಡನೆ ಸೇರುವೆವು. ಈ ರೀತಿ ಪ್ರಾರ್ಥಿಸಲು ಬ್ರಹ್ಮನ ವಾಕ್ಯವನ್ನು ಸ್ಮರಿಸಿ ಒಪ್ಪಿಕೊಂಡನು. ಭಗವಂತನು ದೇವಕಿಯ ಗರ್ಭದಲ್ಲಿ ಜನಿಸಿ ಗೋಕುಲದಲ್ಲಿ ನಂದಗೋಪನ ಮನೆಯಲ್ಲಿ ಬೆಳೆಯುತ್ತಲಿದ್ದನು. ಮುಂದೆ ಕಂಸ ಪ್ರಲಂಬಾಸುರ ರಾಕ್ಷಸರನ್ನು ಕೊಂದು ಸಮುದ್ರ ಮಧ್ಯದಲ್ಲಿ ದ್ವಾರಕಾನಗರವನ್ನು ನಿರ್ಮಿಸಿ ಅಲ್ಲಿಯೇ ನೆಲೆಸಿದ್ದನು. ತನ್ನ ಧರ್ಮದಂತೆ ರುಕ್ಮಿಣಿ ಸತ್ಯಭಾಮೆಯರನ್ನು ಮದುವೆಯಾದನು. ಹೀಗೆ ಭಗವಂತನಿಗೆ 36 ವರ್ಷಗಳು ಕಳೆದವು. ಆಮೇಲೆ ಒಂದು ದಿನ ಇಂದ್ರನು ದ್ವಾರಕಾನಗರಕ್ಕೆ ಹೋದನು. ಅಲ್ಲಿ ನರಕನ ಬಗ್ಗೆ ಮತ್ತು ನರಕನ ಸಮಾಚಾರವನ್ನೆಲ್ಲ ಹೇಳಿದನು. ಆದ ಕಾರಣ ಪಾಪಿಯಾದ ಆ ನರಕನನ್ನು ಸರ್ವರ ಕ್ಷೇಮಕ್ಕಾಗಿ ಸಂಹರಿಸು, ನರಕನನ್ನು ಸಂಹರಿಸುವನೆಂದು ಹೇಳಿ ಶ್ರೀಕೃಷ್ಣನು ಗರುಡವನ್ನೇರಿ ಪ್ರಾಗ್ಜ್ಯೋತಿಷ್ಪುರಕ್ಕೆ ಹೊರಟನು. ಆಕಾಶದಿಂದಲೇ ಆ ನಗರದಿಂದ ಹೊರಹೋಗುತ್ತಿರುವ ನಾರದ ಮುನಿಯರನ್ನು ನೋಡಿದನು. ನಾರದನು ಆಗಲೇ ಪ್ರಾಗ್ಜ್ಯೋತಿಷ್ ನಗರಕ್ಕೆ ಹೋಗಿ ದೇವಸ್ತ್ರೀಯರೊಡನೆ ಸೇರಲು ಒಂದು ಕಾಲವನ್ನು ಹೇಳಿದ್ದನು. ಅದೇನೆಂದರೆ, ಇಂದು ಚೈತ್ರ ಶುಕ್ಲ ಪಂಚಮಿ, ಮುಂದೆ ನವಮಿಯಲ್ಲಿ ನಿನಗೆ ದೊಡ್ಡದೊಂದು ಆಪತ್ತು ಬರುತ್ತದೆ. ಆ ಆಪತ್ತಿನ ಪರಿಹಾರಕ್ಕಾಗಿ ನವಮಿ ಕಳೆದು ಚತುರ್ದಶಿಯಲ್ಲಿ ಈ ಸ್ತ್ರೀಯರು ಋತುಸ್ನಾನ ಮಾಡಿದುದೇ ಆದರೆ ಅಂದು ನೀನು ಈ ಸ್ತ್ರೀಯರಲ್ಲಿ ರತಿಕ್ರೀಡೆಯಿಂದ ಸುಖವಾಗಿರಬಹುದು. ತಕ್ಷಣ ಮುಂದೆ ಬರುವ ಆಪತ್ತಿನಿಂದ ಭಯಗೊಂಡು ಮೂಢನಾಗಿ ಸೈನ್ಯವನ್ನು ಎಲ್ಲೆಲ್ಲಿಯೂ ಇರಿಸಿದನು. ಇದೇ ಸಮಯದಲ್ಲಿ ಪರಮಾತ್ಮನು ಬಂದನು. ಬಂದು ನಾಲ್ಕು ದ್ವಾರದಲ್ಲಿರುವ ರಾಕ್ಷಸರನ್ನು ಗರುಡನ ಮೇಲೆಯೇ ಕುಳಿತು ತನ್ನ ಧನಸ್ಸಿನಿಂದ ಬಾಣಗಳನ್ನು ಪ್ರಯೋಗಿಸಿ ರಾಕ್ಷಸರನ್ನು ಸಂಹರಿಸಿದನು. ಹೀಗೆ 8 ಲಕ್ಷ ರಾಕ್ಷಸರನ್ನು ಕೊಂದು ನರಕನ ಬಳಿಗೆ ಬರುತ್ತಾನೆ. ಪರಮಾತ್ಮನನ್ನು ನೋಡಿ ನರಕನು ವಸಿಷ್ಠ ಮುನಿಯ ಶಾಪವನ್ನು, ತಂದೆಯಾದ ನಾರಾಯಣನ ನಿಬಂಧನೆಯನ್ನು ಸ್ಮರಿಸಿಕೊಂಡನು. ಮರಣಕಾಲವು ಒದಗಿ ಬರಲು ಪರಮಾತ್ಮನೊಡನೆ ಯುದ್ಧ ಮಾಡುವುದೇ ಉತ್ತಮವೆಂದು ತಿಳಿದು ಯುದ್ಧ ಮಾಡಿದನು. ಹೀಗೆ ಬಹಳ ಕಾಲ ಯುದ್ಧ ಮಾಡಿ ಕೊನೆಗೆ ಕೃಷ್ಣನು ತನ್ನ ಸುದರ್ಶನ ಚಕ್ರದಿಂದ ನರಕನ ಶರೀರವನ್ನು 2 ಭಾಗಗಳಾಗಿ ಕತ್ತರಿಸಿದನು. ಕಾಲಾನುಸಾರವಾಗಿ ಭೂದೇವಿಯು ಪುತ್ರ ಶೋಕವನ್ನು ಸಹಿಸಿಕೊಂಡಳು. ನಂತರ ಶ್ರೀಕೃಷ್ಣನೇ ನರಕನ ಮಗನಾದ ಭಗದತ್ತನಿಗೆ ರಾಜ್ಯ ಪಟ್ಟಾಭಿಷೇಕ ಮಾಡಿ ಆಶೀರ್ವದಿಸಿ ದ್ವಾರಕಾಗೆ ಮರಳಿ ಹೋಗುತ್ತಾನೆ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ. ನಮಸ್ಕಾರ.